ಹೊಸ ಕಲೆಕ್ಷನ್ ಆಗಿ ಬಂದಿರುವಂತಹ ಮುತ್ತಿನ ಓಲೆ ಜುಮ್ಕೆ ಮತ್ತು ಮಾಟಿ 1 ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ ನೋಡಿ. ನೀವೇನಾದರೂ ಬುಕ್ ಮಾಡಿ ತೊಗೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ಆ ನಂಬರ್ಗೆ ಕರೆ ಮಾಡಿ ಆರಾಮಾಗಿ ನೀವು ಬುಕ್ ಮಾಡ್ಬೋದು, ಬುಕ್ ಮಾಡಿ ತರಿಸ್ಕೊಬೋದು. ತುಂಬ ಚೆನ್ನಾಗಿದೆ ಓಲೆ ಜುಮ್ಕೆ, ವೆರೈಟಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನೋಡಿ, ಅವರ ಒಂದು ಅಡ್ರೆಸ್ನ ಮೆನ್ಷನ್ ಮಾಡಿದ್ದೀನಿ. ಆ ಒಂದು ಅಡ್ರೆಸ್ಗೆ ನೀವು ಹೋಗ್ಬೋದು, ಇಲ್ಲ ಸೊ ನಂಬರ್ಗೆ ಕರೆ ಮಾಡ್ಬೋದು. ಆರಾಮಾಗಿ ತರಿಸ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಕೆಲವರು ಬೆಳ್ಳಿ ವಾಲೆಯಲ್ಲಿ ರಾಮ್ಲೀಲಾ ಇಯರಿಂಗ್ಸ್ನ ಕೇಳ್ತಾ ಇದ್ರ. ಅವ್ರಿಗೆ ನಾನು ಈಗ ಹೊಸ್ದಾಗಿ ತೊಗೊಂಬಂದಿದ್ದೀನಿ. ತುಂಬ ತುಂಬ ದೊಡ್ಡದಾಗಿ ಮಾಡಿರುವಂಥ ರಾಮ್ಲೀಲಾ ಇಯರಿಂಗ್ಸು ನೀವು ನೋಡ್ಬೋದು. ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಬಂದಿದ್ದೆ. ಇದ್ರ ಬೆಲೆ ಬಂದು 4200 ರೂಪಾಯಿಗೆ ಸಿಗ್ತಾ ಇದೆ. ಇದು ಬೆಳ್ಳಿಲಿ. ವಾಟ್ಸಪ್ ನಂಬರ್ ಬಂದ್ಬಿಟ್ಟು 974044440474 ಅಂತೇಳಿ. ಬೇಕು ಅಂದರೆ, ಸೊ 92.5 ಪ್ಯೂರ್ ಸಿಲ್ವರಿಂದ ಮಾಡಿದ್ದೀವಿ. ಬೇಕು ಅಂದರೆ ಮಿಸ್ ಮಾಡಬೇಡಿ. ನಂಬರ್ ಸಹ ಹೇಳಿದ್ದೀನಿ, ಮತ್ತೆ ಮತ್ತೆ ನಂಬರ್ ಕೇಳಬೇಡಿ. ನಾನು ಆಲ್ರೆಡಿ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರೋದ್ರಿಂದ, ಸೊ ವಾಟ್ಸಪ್ಪಲ್ಲಾಗಿರ್ಬೋದು, ನಿಮ್ಮ ಒಂದು ಕಮೆಂಟ್ಸಲ್ಲಿ ನಾನು ಮತ್ತೆ ನಂಬರ್ನ ಮೆನ್ಷನ್ ಮಾಡೋಕ್ಕೆ ನಮಗೆ ಸ್ವಲ್ಪ ರಿಸ್ಕ್ ಇರುತ್ತೆ. ಅದಕ್ಕೋಸ್ಕರ ನಂಬರ್ ಇಲ್ಲೇ ಇದೆ ನೋಡಿ. ಫ್ರೆಂಡ್ಸ್, ಬ್ಲ್ಯಾಕ್ ರೀತಿಯ ಒಂದು ನೆಕ್ಲೆಸ್ ಕೇಳಿರ್ತೀರ ಮತ್ತು ಬ್ಲ್ಯಾಕಲ್ಲಿ ಇಯರಿಂಗ್ಸ್ ಕೇಳಿರ್ತೀರ ನೋಡಿ, ಅವ್ರಿಗೆ ನಾನು ತೊಗೊಂಬಂದಿದ್ದೀನಿ. 1900 ರೂಪಾಯಲ್ಲಿ ಸಿಗ್ತಾ ಇದೆ. ಇದು ಸಹ 1 ಗ್ರಾಮ್ ಗೋಲ್ಡು. ಕೋಡ್ ನಂಬರ್ ಇರ್ಬೋದು, ವಾಟ್ಸಪ್ ನಂಬರ್ ಇರ್ಬೋದು, ಎಲ್ಲನೂ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಬ್ಲ್ಯಾಕು ಎಲ್ಲದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ. ಸ್ಕ್ರೀನ್ ಮೇಲೆ ನೋಡಿ ನಂಬರು 8880101420. ನೆಕ್ಲೆಸ್ ಬೇಕು ಅಂದರೆ ಕಲರ್ ವೈಸಲ್ಲೂ ಸಿಗುತ್ತೆ. ನಿಮ್ಗೆ ಯಾವ ಕಲರ್ ಬೇಕೋ ಕಲರು, ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಿದೆ, ನಂಬರ್ಗೆ ಫೋನ್ ಮಾಡಿ ಹೇಳಿದ್ರೆ ಸೊ ಕಲರ್ಸು ಸಹ ಚೇಂಜ್ ಮಾಡಿಕೊಡ್ತಾರೆ. 1900 ರೂಪಾಯಿಗೆ ಸಿಗ್ತಾ ಇದೆ, ಮಿಸ್ ಮಾಡ್ಕೊಂಬೇಡಿ. ಇವರ ಅಡ್ರೆಸ್ ಎಲ್ಲನೂ ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ ನೋಡಿ. ನಿಮಗೆ ತುಂಬ ಒಂದು ಕಡಿಮೆ ಬೆಲೆಗೆ ಹಾಕ್ಕೊಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನೆಕ್ಲೆಸ್ ಮಾತ್ರ ಸಖತ್ತಾಗಿದೆ. ಬ್ಲ್ಯಾಕ್ ಮೆಟಲ್ಸ್ ಅಂತ ಹೇಳ್ಬಿಟ್ಟು ಮಿಸ್ ಮಾಡ್ಕೊಂಬೇಡಿ. ಆಫರ್ ಸಿಕ್ಕಿದಾಗ ನೀವು ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಒಂದು ಕಡಿಮೆ ದರದಲ್ಲೇ ಹಾಕ್ಕೊಡ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಈ ಟೂ ಲೇಯರ್ಸ್ ಸರ ಅಂತೂ ಸಖತ್ತಾಗಿದೆ. ಗೋಲ್ಡ್ ಬಾಲ್ಸು ಮತ್ತು ಪರ್ಲು, ವೈಟ್ ಪರ್ಲು ಮತ್ತು ಪುಟಾಣಿ ಗೋಲ್ಡ್ ಬಾಲ್ಸು, ಜೇಡ ವರ್ಕ್ ಇರುವಂಥ ಬಾಲ್ಸು, ಗೋಲ್ಡಲ್ಲಿ ಮಾಡಿರೋಂಥ ಎಲ್ಲನೂ ಸಹ, ಅಂದರೆ 1 ಗ್ರಾಮ್ ಗೋಲ್ಡಲ್ಲಿರ್ಬೋದು, ಗೋಲ್ಡಲ್ಲಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿದೆ. ಮ್ಯಾಚಿಂಗ್ ಇಯರಿಂಗ್ಸು ಸಹ ಕೊಡ್ತಾ ಇದ್ದಾರೆ. ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, NJ jewellers ಶಾಪ್ಗೆ ಹೋದರೆ ಒಳ್ಳೊಳ್ಳೆ ಕಲೆಕ್ಷನ್ ಸಿಗ್ತವೆ. ಚಿನ್ನದಲ್ಲೂ ಸಿಗುತ್ತೆ, 1 ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ. ಮಿಸ್ ಮಾಡ್ಕೊಂಬೇಡಿ, ಒಂದ್ಸಲಿ NJ jewellers ಶಾಪ್ಗೆ ವಿಸಿಟ್ ಕೊಡಿ. ಈ ಒಂದು ಹಾರ, ಟೂ ಲೇಯರ್ಸ್ ಹಾರ, ಮುತ್ತಿನ ಹಾರ ಸಖತ್ತಾಗಿದೆ. ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡ್ತೀನಿ. ಆ ನಂಬರ್ಗೆ ಕರೆ ಮಾಡಿ. ಫುಲ್ ಡೀಟೇಲ್ಸ್ನ ನಾನು ಮೆನ್ಷನ್ ಮಾಡ್ತೀನಿ. ಮಿಸ್ ಮಾಡಬೇಡಿ, ಹೋಗಿ ಪರ್ಚೇಸ್ ಮಾಡಿ.